ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. Railway S S C bank exam ಪರೀಕ್ಷೆಗಳನ್ನು ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸೊ ಕರ್ನಾಟಕದಿಂದ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ರೈಲ್ವೆ ಎಸ್ ಎಸ್ ಸಿ ಪರೀಕ್ಷೆ ಬರೆಯಲು ಅನುಕೂಲವಾಗಲು ಕನ್ನಡ ಮಾಧ್ಯಮದಲ್ಲಿ ಅತ್ಯುತ್ತಮ ಪುಸ್ತಕಗಳು ಯಾವುವು, ಪಿ ಡಿ ಎಫ್ ನೋಟ್ಸ್ಗಳನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು, ಆನ್ಲೈನ್ ಕೋರ್ಸ್ಗಳು ಯಾವ ಥರ ಇರಬೇಕು, ಜೊತೆಗೆ ಆಫ್ಲೈನ್ ಬ್ಯಾಚ್ಗಳನ್ನು ಯಾವ ಥರ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಮ್ಮ creative study circle banking academy ವಿಜಯಪುರದ ವತಿಯಿಂದ ಮಾಹಿತಿ ನಿಮಗೆ ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಕನ್ನಡ ಮಾಧ್ಯಮದಲ್ಲಿ ಅತ್ಯುತ್ತಮ ಪುಸ್ತಕಗಳು, ಆನ್ಲೈನ್ ಕೋರ್ಸ್ಗಳು, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಪಿ ಡಿ ಎಫ್ ನೋಟ್ಸ್ಗಳನ್ನು ಹಾಗೂ ಮಾದರಿ ಆನ್ಲೈನ್ ಮತ್ತು ಆಫ್ಲೈನ್ ಟೆಸ್ಟ್ಗಳನ್ನು ಹಾಗೂ R R B S S C bank ಪರೀಕ್ಷೆಗಳಿಗೆ ಆಫ್ಲೈನ್ ತರಬೇತಿ ನೀಡತಕ್ಕಂಥ ಕರ್ನಾಟಕದ ಏಕೈಕ ಸಂಸ್ಥೆ ಅದು creative study circle banking academy Vijayapura. ಇಲ್ಲಿ ನಾನು ಹೇಳ್ತಕ್ಕಂಥ ಪುಸ್ತಕಗಳು ಮುಂಬರ್ತಕ್ಕಂಥ railway N T P C, R P F, P S I, P C, Group D, R R B A L P technician ಮತ್ತು ಇತರ ಎಲ್ಲ ರೈಲ್ವೆ ಪರೀಕ್ಷೆಗಳಿಗೆ, ಎಸ್ ಎಸ್ ಸಿ ಪರೀಕ್ಷೆಗಳಿಗೆ ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಕನ್ನಡ ಮಾಧ್ಯಮದ ಏಕೈಕ ಪುಸ್ತಕಗಳು ಇವಾಗಿವೆ. ಸೊ ಕ್ರಿಯೇಟಿವ್ ಸಾಮಾನ್ಯ ಗಣಿತ ಹಾಗೂ ಕ್ರಿಯೇಟಿವ್ ಬೌದ್ಧಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿ ಹಂಡ್ರೆಡ್ ಪರ್ಸೆಂಟ್ ಪಠ್ಯಕ್ರಮ ಒಳಗೊಂಡಿರ್ತಕ್ಕಂಥ ಈ ಪುಸ್ತಕದಲ್ಲಿ ಪ್ರತಿ ಅಧ್ಯಾಯದ ಮೇಲೆ ಯೂಟ್ಯೂಬ್ ಕ್ಯೂ ಆರ್ ಕೋಡ್ಗಳಿರ್ತವೆ. ಆ ಕ್ಯೂ ಆರ್ ಕೋಡ್ಗಳನ್ನು ಸ್ಕ್ಯಾನ್ ಮಾಡಿ ನೋಡಿ. ಇದನ್ನು ಯಾವ ಥರ ಅಧ್ಯಯನ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಪ್ಲೇಸ್ಟೋರಲ್ಲಿ Q R code and bar code ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ರತಿ ಅಧ್ಯಾಯದ ಹೆಡ್ಡಿಂಗ್ ಪಕ್ಕದಲ್ಲಿರ್ತಕ್ಕಂಥ ಕ್ಯೂ ಆರ್ ಕೋಡ್ ಮೇಲೆ ಸ್ಕ್ಯಾನ್ ಮಾಡಿ ವಿಡಿಯೋವನ್ನು ಡಿಟೇಲ್ ಆಗಿ ನೋಡಿದ ನಂತರ ನಾವು ಮಾಡೆಲ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀವಿ, ಅದನ್ನೆಲ್ಲ ಸಾಲ್ವ್ ಮಾಡಿ. ಅದಾದ ನಂತರ ಪ್ರತಿ ಅಧ್ಯಾಯದಲ್ಲಿ ರೈಲ್ವೆ ಪರೀಕ್ಷೆ ಬರೀತಕ್ಕಂಥ ವಿದ್ಯಾರ್ಥಿಗಳು, ಆರ್ ಆರ್ ಬಿ ಮತ್ತು ಎಸ್ ಎಸ್ ಸಿ ಪರೀಕ್ಷೆ ಬರೀತಕ್ಕ ಬರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರತಿ ಅಧ್ಯಾಯದಲ್ಲಿರುವ ಅಭ್ಯಾಸ ಒಂದನ್ನು ಮಾತ್ರ ಬಿಡಿಸಿ, ಎರಡು ಮೂರು ನಾಲ್ಕು ಅಧ್ಯಾಯ ಅಭ್ಯಾಸಗಳು ಟಫ್ ಆಗಿರ್ತವೆ. ನಿಮ್ಮ ರೈಲ್ವೆ ಎಸ್ ಎಸ್ ಸಿ ಎಕ್ಸಾಮ್ಗಳಿಗೆ ಮಾತ್ರ ಅಭ್ಯಾಸ ಒಂದು ಬಿಡಿಸಿದ್ರೆ ಸಾಕು. ನಾವು ಮಾರ್ಕ್ ಮಾಡಿದ ಅಧ್ಯಾಯದನ್ನೆಲ್ಲ ಸರಿಯಾಗಿ ಓದಿ ಅಲ್ಲಿರ್ತಕ್ಕಂಥ ಒಂದು ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದರೆ ರೈಲ್ವೆ ನೇಮಕಾತಿಗೆ ಮೆಂಟಲ್ ಎಬಿಲಿಟಿಯಲ್ಲಿ ಮ್ಯಾಥ್ಸಲ್ಲಿ ಬರ್ತಕ್ಕಂಥ thirty five plus thirty five ಮಾರ್ಕ್ಸನ್ನು ತಾವಿಲ್ಲಿ ಈಸಿಯಾಗಿ ತೆಗೆದುಕೊಳ್ಬೋದು. ಸರಿನಾ? ಇಲ್ಲಿ ಪ್ರತಿ ಪುಸ್ತಕದ ಒಂದು ಫ್ರಂಟ್ ಪೇಜಲ್ಲೇ ನಾವು ಇದನ್ನು ಕೊಟ್ಟಿದ್ದೀವಿ, ಯಾವ ಥರ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಬೇಕು, ವಿಡಿಯೋ ಯಾವ ಥರ ಸ್ಕ್ಯಾನ್ ಮಾಡಬೇಕು, ವಿಡಿಯೋ ಯಾವ ಥರ ನೋಡಬೇಕು ಅನ್ನೋದ್ರ ಬಗ್ಗೆ. ಇಲ್ಲಿ ಈ ಎಕ್ಸಾಮ್ಗಳಿಗೆ ಅಭ್ಯಾಸ ಒಂದು ಮಾತ್ರ K S, P S I, P D O, K S R T C, C G L ಅಂತ ಪರೀಕ್ಷೆಗಳಿಗೆ, ಕೆ ಸೆಟ್ ನೆಟ್ ಪರೀಕ್ಷೆಗಳಿಗೆ ಅಭ್ಯಾಸ ಎರಡು ಮೂರು ನಾಲ್ಕನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಪುಸ್ತಕ ಇದು. ಈ ಪುಸ್ತಕದ ಒಂದು ಏಳ್ನೂರ ಇಪ್ಪತ್ತ ಆರು ಪುಟಗಳಿವೆ.
ಸೊ ಸಿಕ್ಸ್ ನೈಂಟಿ ರುಪೀಸ್ ಇದು ರೇಟ್ ಇದೆ, ವಿಶೇಷ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೀವಿ. ಸೊ ಈ ಪುಸ್ತಕದ ಅಧ್ಯಾಯಗಳು ಯಾವ್ದು ಅನ್ನೋದನ್ನ ಹೇಳ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ದಿಕ್ಕುಗಳ ಪರೀಕ್ಷೆಯಲ್ಲಿ ಏನು ಮಾರ್ಕ್ ಮಾಡಿವಲ್ಲ, ಇವೆಲ್ಲ ಮಾರ್ಕ್ ಮಾಡಿರ್ತಕ್ಕಂಥ ಅಧ್ಯಾಯಗಳನ್ನೆಲ್ಲ ಒಮ್ಮೆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಇಲ್ಲಿ ಪ್ರತಿ ಅಧ್ಯಾಯದಲ್ಲಿ ಅಭ್ಯಾಸ ಒಂದು ಮಾತ್ರ ಬಿಡಿಸಿ. ರೈಲ್ವೆ ಎಕ್ಸಾಮ್ ಓದ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಮೂವತ್ತರಿಂದ ಮೂವತ್ತೈದು ಪ್ರಶ್ನೆಗಳು ಮೆಂಟಲ್ ಎಬಿಲಿಟಿ ಮೇಲೆ ಇರ್ತವೆ. ಭಾಗ ಒಂದರಲ್ಲಿ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳನ್ನು ಕೇಳ್ತಾರೆ. ಭಾಗ ಎರಡರಲ್ಲಿ ನಿಮಗೆ ನಾಲ್ಕರಿಂದ ಐದು ಪ್ರಶ್ನೆಗಳು ಬರ್ತವೆ. ಇಲ್ಲಿ ಯಾವ ಅಧ್ಯಾಯ ಓದ್ಬೇಕಂತೇಳಿ ಅದನ್ನು ಮಾರ್ಕ್ ಮಾಡ್ಕೊಂಡಿದ್ದು ನೋಡಿ. ಆಮೇಲೆ ಭಾಗ ಮೂರರಲ್ಲಿ ನಾಲ್ಕರಿಂದ ಐದು ಪ್ರಶ್ನೆಗಳು ಬರ್ತವೆ. ಇಲ್ಲಿ ನಾವು ಮಾರ್ಕ್ ಮಾಡಿರ್ತಕ್ಕಂಥ ಅಧ್ಯಾಯಗಳಲ್ಲಿ ಅಭ್ಯಾಸ ಒಂದು ಮಾತ್ರ ಬಿಡಿಸಿ, ಹೆಚ್ಚಿನ ಪ್ರಶ್ನೆಗಳು ಬಿಡಿಸುವ ಅವಶ್ಯಕತೆ ಇಲ್ಲ. ಇಪ್ಪತ್ತರಿಂದ ಮೂವತ್ತು ಪ್ರಶ್ನೆಗಳನ್ನು ಬಿಡಿಸಿದ್ರೆ ಸಾಕು. ಆಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಧ್ಯಾಯಗಳ ಮೇಲೆ ಇಪ್ಪತ್ತರಿಂದ ಮೂವತ್ತು ಪ್ರಶ್ನೆಗಳನ್ನು ಮಾತ್ರ ಬಿಡಿಸಿದ್ರೆ ಮೂವತ್ತರಿಂದ ಮೂವತ್ತೈದು ಪ್ರಶ್ನೆಗಳು ಮೆಂಟಲ್ ಎಬಿಲಿಟಿಯಲ್ಲಿ ನೀವು ಬಿಡಿಸಬಹುದು. ಸಾಮಾನ್ಯ ಗಣಿತ, ಇದು ನಾವೇ ಬರೆದಿರ್ತಕ್ಕಂಥ ಸಾಮಾನ್ಯ ಗಣಿತ ಪುಸ್ತಕ. ಸೊ ಪ್ರತಿ ಅಧ್ಯಾಯದ ಮೇಲೆ ಇಲ್ಲಿ ಕ್ಯೂ ಆರ್ ಕೋಡ್ ಇದಾವೆ. ಕೆಲವೊಂದು ಅಧ್ಯಾಯಗಳ ಮೇಲೆ ಕ್ಯೂ ಆರ್ ಕೋಡ್ ಇಲ್ಲ, ಅವು ನಮ್ಮ ಯೂಟ್ಯೂಬ್ ಅಲ್ಲಿ ವಿಡಿಯೋಗಳು ಲಭ್ಯವಿದಾವೆ, ನೀವು ಅದನ್ನ ನೋಡಬಹುದು. ಸೊ ಇದು ಫೋರ್ ತರ್ಟಿ ಪೇಜ್ ಇರ್ತಕ್ಕಂಥ ಈ ಪುಸ್ತಕ ಕನ್ನಡ ಮಾಧ್ಯಮದಲ್ಲಿ ಮ್ಯಾಥ್ಸ್ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಒಳಗೊಂಡಿರ್ತಕ್ಕಂಥ ಪುಸ್ತಕವಾಗಿದ್ದು, ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಪುಸ್ತಕವನ್ನ ಹೊಂದಿರಲೇಬೇಕು. ಇದರಿಂದ ಒಬ್ಬ ಮ್ಯಾಥ್ಸ್ ಮೆಂಟಲಿಟಿ ಹೇಳ್ತಕ್ಕಂಥ ಶಿಕ್ಷಕರು ಯಾವಾಗಲೂ ನಿಮ್ಮ ಹತ್ರ ಇದ್ದಾಗೆ ಏನಾದರೂ ಡೌಟ್ ಬಂದ್ರೆ ವಿಡಿಯೋ ನೋಡಿ, ವಿಡಿಯೋ ನೋಡಿ ನಂತರ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸಿ. ಇಲ್ಲಿ ಪ್ರತಿ ಅಧ್ಯಾಯದ ಮೇಲೆ ನಾವು ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಪ್ರತಿಯೊಂದು ಅಧ್ಯಾಯದ ಮೇಲೆ ವಿವರಣಾತ್ಮಕ ಒಂದು ವಿವರಣೆಯನ್ನ ಕೊಟ್ಟಿದ್ದೀವಿ. ಕೇವಲ ಕೀ ಆನ್ಸರ್ ಅಷ್ಟೇ ಕೊಟ್ಟಿಲ್ಲ, ಪ್ರತಿಯೊಂದನ್ನ ಡಿಟೇಲ್ ಆಗಿ ಬಿಡಿಸಿದ್ದೀವಿ. ಸೊ ಇಲ್ಲಿ ಪ್ರತಿ ಅಧ್ಯಾಯಗಳು ನಿಮಗೆ ಇಂಪಾರ್ಟೆಂಟೇ. ಇಲ್ಲಿ ಎಲ್ಲ ಅಧ್ಯಾಯಗಳನ್ನು ಒಂದ್ಸಲ ಸರಿಯಾಗಿ ನೋಡ್ಕೊಡ್ರಿ. ಇವೆಲ್ಲ ಸಿಂಪಲ್ ಟಾಪಿಕ್ಗಳಿದಾವೆ, ಮ್ಯಾಥ್ಸ್ ಟಾಪಿಕ್ಗಳು. ಸೊ ಅದಾದ ನಂತರ ಇಲ್ಲಿ ಟೋಟಲ್ ಮೂವತ್ತೊಂದು ಚಾಪ್ಟರ್ಗಳನ್ನು ಕವರ್ ಮಾಡಿದ್ದೀವಿ. ಇಲ್ಲೇನದಾವಲ್ಲ ಕೊನೆ ಮೂರು ಚಾಪ್ಟರ್ಗಳು ಆರ್ಟ್ಸ್ ಇಂದ ಬಂದವರಿಗೆ ಸ್ವಲ್ಪ ಟಫ್ ಆಗ್ತದೆ. ಇದನ್ನ ಬಿಟ್ಟು ಬಿಡಿ, ಏನು ತೊಂದರೆ ಇಲ್ಲ. ಅಟ್ಲೀಸ್ಟ್ ನೀವು ಈ ಮೂವತ್ತು ಒಂದು ಟಾಪಿಕ್ಗಳಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟಾಪಿಕ್ಗಳಾದ್ರೂ ನೀವು ಪರ್ಫೆಕ್ಟ್ ಆದ್ರಿ ಅಂತಂದ್ರೆ ಮ್ಯಾಥ್ಸ್ ಅಲ್ಲಿ ನೀವು twenty to twenty five marks ಅನ್ನ ನೀವು ಗ್ಯಾರಂಟಿ ತೆಗಿಬಹುದು. ಫುಲ್ ಪರ್ಫೆಕ್ಟ್ ಆದ್ರೆ ಮೂವತ್ತರಿಂದ ಮೂವತ್ತೈದು ಪ್ರಶ್ನೆಗಳನ್ನು ಇದರಲ್ಲಿ ತೆಗೆಯುವಂತ ಚಾನ್ಸ್ ಇರ್ತದೆ. ಸೊ ಅದಕ್ಕಾಗಿ ಯಾರಿಗೆ ಇವೆರಡು ಪುಸ್ತಕಗಳು ಬೇಕು, ಇವು ದ್ವಿತೀಯ ಮುದ್ರಣದ ಒಂದು ಪುಸ್ತಕಗಳಿದಾವೆ. ಮ್ಯಾಥ್ಸ್ ಪುಸ್ತಕಕ್ಕೆ ತ್ರೀ ಫಿಫ್ಟಿ ರುಪೀಸ್ ಇದೆ. ಸೊ ಮೆಂಟಲಿಟಿ ಪುಸ್ತಕ ಸಿಕ್ಸ್ ನೈಂಟಿ ಇದೆ. ಟೋಟಲ್ ತೌಸಂಡ್ ಫಾರ್ಟಿ ಆಗ್ತದೆ. ನೀವು ಏಟ್ ಹಂಡ್ರೆಡ್ ರುಪೀಸ್ಗೆ ಫೋನ್ ಪೇ ಮಾಡಿ ಈ ಕೊರಿಯರ್ ಮೂಲಕ ನೀವು ಪುಸ್ತಕವನ್ನು ಪಡಿಬಹುದು. ಈ ನಂಬರ್ಗೆ eight six one eight seven four eight one double nine ನಂಬರ್ಗೆ ಫೋನ್ ಪೇ ಮಾಡಿ ಅದರ ಸ್ಕ್ರೀನ್ ಶಾಟು ಮತ್ತು ನಿಮ್ಮ ಫುಲ್ ಅಡ್ರೆಸ್ ಅನ್ನ ಇದೇ ವಾಟ್ಸಪ್ ನಂಬರ್ಗೆ ಕಳಿಸಿ. ಪ್ರೊಫೆಷನಲ್ ಕೊರಿಯರ್ ಮೂಲಕ ಮೂರರಿಂದ ನಾಲ್ಕು ದಿನದಲ್ಲಿ ಪುಸ್ತಕ ನಿಮ್ಮ ಕೈ ಸೇರುತ್ತೆ. ನಾವು ಪ್ರೊಫೆಷನಲ್ ಕೊರಿಯರ್ ಮೂಲಕ ಕಳಿಸಿರ್ತಕ್ಕಂಥ ಪುಸ್ತಕಗಳನ್ನ ಟ್ರ್ಯಾಕ್ ಮಾಡ್ಬೋದು ನೀವು. ಸೊ ಆತ್ಮೀಯರೇ, Creative Study Circle Banking Academy ವತಿಯಿಂದ bank, railway, S S C ಪರೀಕ್ಷೆಗಳಿಗೆ ಆಫ್ಲೈನ್ ಬ್ಯಾಚ್ಗಳು ಪ್ರತಿ ತಿಂಗಳ ಫಿಫ್ತ್ ಆ್ಯಂಡ್ ಟ್ವೆಂಟಿ ಫಿಫ್ತ್ಗೆ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಇಲ್ಲಿ ಆನ್ಲೈನ್ ಎಕ್ಸಾಮ್ ಲ್ಯಾಬು, ಲೈಬ್ರರಿ ಹಾಗೂ ಮಾಡೆಲ್ ಟೆಸ್ಟ್ಗಳು, ಆನ್ಲೈನ್ ಆಫ್ಲೈನ್ ಟೆಸ್ಟ್ಗಳು, ಸ್ಟಡಿ ಮಟೀರಿಯಲ್ಗಳು, ಮೊಬೈಲ್ ಆ್ಯಪ್ಗಳ ಮೂಲಕ ನಾವಿಲ್ಲಿ ನಿಮಗೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಶೀಘ್ರದಲ್ಲೇ ಆರ್ ಆರ್ ಬಿ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆನ್ಲೈನ್ ಎಕ್ಸಾಮ್ ಅನ್ನು ಆನ್ಲೈನ್ ಎಕ್ಸಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ನೀವು ಮೊಬೈಲಲ್ಲೇ ನೀವು ಎಕ್ಸಾಮನ್ನು ಬರಿಬೋದು. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಲಿಂಕನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ. ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ತಾವೆಲ್ಲ ಜಾಯ್ನ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ. ಕಂಪ್ಲೀಟ್ ಲಿಂಕ್ಗಳು ಈ ಒಂದು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಇದ್ದಾವೆ. Thank you.